ಎಲ್ರಿಗೂ ನಮಸ್ತೆ. ಇಲ್ಲಿ ಫಿಶ್ ಇದೆ, ಇದನ್ನು ಫ್ರೈ ಮಾಡೋಣ. ಡಿಫ್ರೆಂಟ್ ಟೇಸ್ಟ್ ಕೊಡೋ ಅಂಥ ಒಂದು ಫಿಶ್ ಫ್ರೈ ಮಾಡೋಣ. ಇದಕ್ಕೆ ಒಂದೆರಡು ಸ್ಪೂನು ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಸ್ವಲ್ಪ ರೋಸ್ಟ್ ಆಗಲಿ. 1.5 ಸ್ಪೂನು ಕೊತ್ತಂಬರಿ ಕಾಳು, ಮತ್ತು ಇಲ್ಲಿ 1 ಸ್ಪೂನು ಜೀರಿಗೆ, ಮತ್ತು ಇಲ್ಲಿ 1/4 ಸ್ಪೂನ್ ಮೆಂತ್ಯ ಹಾಕೋಣ. 1/4 ಸ್ಪೂನು ಸಾಕಿಷ್ಟು. ಒಂದು 15ರಿಂದ 20, 10ರಿಂದ 15 ಕಾಳಿದೆ. ಇವಾಗ ಒಂದು 10-12 ಕಾಳು ಮೆಣಸು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಆಗ್ತಾಯಿದೆ. ಇದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸಾಕು, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗೆ ಹಾಕ್ಬಿಡೋಣ. ಇದನ್ನು ಜಾರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಚಕ್ಕೆನೂ ಇವಾಗ ಹುರಿಬೇಕಾದ್ರೆ ಹಾಕಬೇಕಾಯ್ತು, ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಂಬಿಡೋಣ. ಇವಾಗ ಪುಡಿ ಆಗಿದೆ. ಇದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಸ್ವಲ್ಪ ಟೇಸ್ಟ್ ಸಾಕು. ಇಷ್ಟು ಹಾಕ್ಕೊಂಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮೀನಿಗೆ ಹಚ್ಚೋದಕ್ಕೆ ಖಾರ ನಾನು ಒಂದೇ ಮೆಣಸಿನ್ಕಾಯಿ ಹಾಕಿರೋದು, ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ. ಖಾರ ಪುಡಿ, ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಮತ್ತು ಸ್ವಲ್ಪ ಹುಣಸೆ ರಸ ಸೇರಿಸ್ಬಿಡೋಣ. ನಿಂಬೆಹಣ್ಣಾದರೂ ಹಾಕಿಬೋದು, ಆಮ್ಚೂರು ಪುಡಿ ಇನ್ನೂ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಇದು ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ ಹುಣಸೆ ರಸ, ಹಾಗಾಗಿ ಸ್ವಲ್ಪ ಹುಣಸೆ ರಸ ಹಾಕೋಣ. ಇವಾಗ ಹುಣಸೆ ರಸದಲ್ಲೇ ಕಲಸಿದ್ದೀನಿ. ಇದಕ್ಕೆ ಇದೊಂದೆರಡು ಸ್ಪೂನು ಪುಡಿ ಮಾಡಿರೋದು ಮಸಾಲೆ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಕಲಿಸ್ಬಿಡೋಣ. ಹುಣಸೆ ರಸ ಸಾಕು ನಾನು ಹಾಕಿರೋದು. ಸೋಂಪು ಪುಡಿ ಇದ್ರಂತೂ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಕ್ಲೀನಾಗಿ ಕಲಸೋಣ. ಇದು ಮೀನು ಸ್ವಲ್ಪ ಮಾರ್ಕ್ ಮಾಡ್ಕೊಂಬಿಡೋಣ, ಖಾರ ಎಲ್ಲ ಹಿಡಿಯಂಗೆ ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ಒಳಗೆಲ್ಲ ಮಸಾಲೆ ಹೋಗುತ್ತೆ, ಚೆನ್ನಾಗಿ ಹಿಡಿಯುತ್ತೆ. ಎರಡು ಸೈಡು ಮಾರ್ಕ್ ಮಾಡ್ಕೊಂಬಿಡೋಣ. ಚಾಕು ಸ್ವಲ್ಪ ಶಾರ್ಪ್ ಇರಬೇಕು ಮಾಡೋದಕ್ಕೆ. ಇವಾಗ ಮಾರ್ಕ್ ಮಾಡಿದ್ದೀನಿ ಎರಡು ಸೈಡು. ಇದಕ್ಕೆ ಕಲಸಿರೋ ಮಸಾಲೆನ ಎಲ್ಲ ಕ್ಲೀನಾಗಿ ಹಚ್ಕೊಂಬಿಡೋಣ. ಈ ಥರ ಫ್ರೈ ತುಂಬ ಟೇಸ್ಟ್ ಆಗುತ್ತೆ. ನಾವು ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡು ಸಣ್ಣ ರವೆನಾರು ಹಾಕ್ತಾರೆ, ನಾವು ಅಕ್ಕಿನೂ ಅದರಲ್ಲೇ ಹಾಕಿ ಹುರಿದು ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ.
ಇದನ್ನು 1 ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಕ್ಲೀನಾಗಿ ಹಚ್ಚಿದ್ದೀನಿ, 1 ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಅದರೊಳಗಿರೋ ಮಸಾಲೆನೂ ನೋಡೋಣ. ಇದು ಕೊನೆ ಪಕ್ಷ 1 ಗಂಟೆನಾದರೂ ನಾವು ನೆನೆಯೋಕ್ಕೆ ಬಿಡಬೇಕು. ಹಾಗಾದರೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ. ಇದು 1 ಗಂಟೆ ಬಿಟ್ಟಿದ್ದೆ, ಚೆನ್ನಾಗಿ ಸೆಟ್ಟಾಗಿದೆ, ನೆಂದಿದೆ. ಇವಾಗ ಉಳಿದಿರೋ ಮಸಾಲೆನ ಇದಕ್ಕೆ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸೋಂಪು ಹಾಕಿದರೆ ಗರಂ ಮಸಾಲ ಬೇಕಾಗಲ್ಲ. ನಾನು ಸೋಂಪು ಇಲ್ಲ, ಆದ್ದರಿಂದ ನಾನು ಗರಂ ಮಸಾಲ ಹಾಕ್ಯಂತಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಟೈಮ್ ಇದ್ದರೆ 2 ಗಂಟೆ ತನಕ ನೆನೆಯಕ್ಕೆ. ಇದನ್ನು ಮೇಲೆ ಸ್ವಲ್ಪ ಚೆನ್ನಾಗಿ ಎರಡೂ ಸೈಡು ಹಾಕೋಣ ಪುಡಿನ. ಇವಾಗ ಎರಡು ಸೈಡು ಹಾಕಿದ್ದೀನಿ. ನಮಗೆ ಕರೆಕ್ಟಾಗಿದೆ ಮಸಾಲೆ ಹುರಿದಿರೋದು. ಇವಾಗ ಒಂದು ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ಎಣ್ಣೆ ಕಾದಿದೆ. ಇಷ್ಟೊಂದು ಎಣ್ಣೆ ಬೇಡ ಅಂದರೆ ಕಡಿಮೆನೂ ಹಾಕ್ಕೋಬೋದು. ಇವಾಗ ಮೀನು ಹಾಕೋಣ. ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದು ಸೈಡು ಫ್ರೈ ಆಗಲಿ. ಇವಾಗ 2ರಿಂದ 3 ನಿಮಿಷ ಹೈ ಫ್ಲೇಮಿಂದ ಸಣ್ಣೂರಿನಲ್ಲಿ ಬಿಟ್ಟು ಫ್ರೈ ಮಾಡಿದ್ದೆ. ಟರ್ನ್ ಮಾಡಿದ್ದೀನಿ. ಟರ್ನ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಮೀಡಿಯಮ್ ಊರಿನಲ್ಲಿ ಬಿಟ್ಬಿಡೋಣ. 3ರಿಂದ 4 ನಿಮಿಷ ಸಣ್ಣೂರಿನಲ್ಲೇ ಬಿಟ್ಟಿದ್ದೆ. ತಟ್ಟೆ ತೆಕ್ಕೊಂಬಿಡೋಣ. ಇವಾಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಎರಡು ಸೈಡು. ಇನ್ನೂ ಒಂದು ಸಲ ಟರ್ನ್ ಮಾಡೋಣ. ಇನ್ನೂ ಒಂದು ಸಲ ಟರ್ನ್ ಮಾಡಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೂ ಒಂದೆರಡು ನಿಮಿಷ ಸಣ್ಣೂರಿನಲ್ಲಿ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಸೈಡು ಚೆನ್ನಾಗಿ ಬೆಂದಿದೆ. 3ರಿಂದ 4 ನಿಮಿಷ ಸಣ್ಣೂರಿನಲ್ಲೇ ಬಿಟ್ಟಿದ್ದೆ. ಇವಾಗ ಈ ಥರ ಸ್ವಲ್ಪ ತಲೆ ಹತ್ರ ಬೇಯಲಿ ಅಂತ ಈ ಥರ ಮಾಡೋದು. ಇವಾಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ತೆಕ್ಕೊಂಬಿಡೋಣ, ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಬಿಸಿ ಬಿಸಿ ಫಿಶ್ ಫ್ರೈ ರೆಡಿ ಆಗಿದೆ. ತುಂಬ ಅದ್ಭುತ ಟೇಸ್ಟ್. ನಾವು ಹಾಕಿರೋ ಮಸಾಲೆ ಮತ್ತು ಸಣ್ಣುರಿ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಮತ್ತು ನಾವು ಡಿಫ್ರೆಂಟ್ ಮಸಾಲೆ ಹಾಕಿದ್ವಿ. ಇಲ್ಲಿ ಹುಣಸೆ ರಸ ಉಪಯೋಗಿಸಿದ್ದೀವಿ. ಮತ್ತು ಸ್ವಲ್ಪ ನಿಂಬೆ ರಸ ಇವಾಗ ಹಾಕೋಣ. ಬೇಕಂದರೆ ಸ್ವಲ್ಪ ಕರಿಬೇವನ್ನು ರುಬ್ಬೇಕಾದ್ರೆ ಹಾಕ್ಬೇಕು, ಫ್ರೈ ಮಾಡಿ ಹಾಕ್ಬೇಕು ಕರಿಬೇವು. ಇವಾಗ ಸ್ವಲ್ಪ ನಿಂಬೆ ರಸನೂ ಹಾಕಿದ್ದೀನಿ. ಇದು ಈರುಳ್ಳಿ ಜೊತೆಗೆ ಸರ್ವ್ ಮಾಡಿಬಿಟ್ರೆ ತುಂಬ ಅದ್ಭುತ ಟೇಸ್ಟು ಬಿಸಿ ಬಿಸಿ ಫಿಶ್ ಫ್ರೈ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.